ಏನು ತಿನ್ನಕ್ಕೆ ಬಂದಿದ್ಯಾ?
ಪಾನಿ.
ಬರೀ ಪಾನಿ? ಪಾನಿನ ಪಾನಿಪುರಿನ?
ಪಾನಿಪುರಿ.
ಎಲ್ಲಿಗೆ ಹೋಗಿದ್ದೆ ಅವಾಗಲೇ?
ಅವಾಗಲೇ.
ದೇವಸ್ಥಾನ?
ದೇವಸ್ಥಾನಕ್ಕೆ ಹೋಗಿದ್ದೆ.
ಏನಕ್ಕೆ? ಏನಕ್ಕೆ ಹೋಗಿದೆ?
ನಮ್ಮ ಅಮ್ಮನ ಹೊಟ್ಟೆಲ್ ಹಾಕೊಂಡು. ನೋಡಿ, ನಾನು ಫಸ್ಟು ಪಾನಿಪುರಿ ಬಂತು. ಆಮೇಲೆ ನಮ್ಮ ಅಮ್ಮ ಮಸಾಲೆ ತಗೊಂಡಿತ್ತು. ನಾನು ಪಾನಿಪುರಿ ನೋಡಿ ಎಷ್ಟು ದಪ್ಪ ಬಾಯಿಗೆ ಇಕ್ಕೋತೀನಿ. ಬಾಯಿಗೆ ಇಕ್ಕೊಳ್ಳಲಿಲ್ಲ ನಾನು, ಇಷ್ಟಿಷ್ಟೇ ಒಳ್ಳೆ ಕುರಿ ಥರ ತಿಂತೀನಿ.
ತಿನ್ನು. ಚೆನ್ನಾಗಿದ್ಯಾ?
ನೋಡಿ, ನಮ್ಮಪ್ಪ ಫೋನ್ ನೋಡ್ಕೊಂಡು ತಿಂತಿರೋ ರೀತಿ ನೋಡಿ. ಆಮೇಲೆ ನೋಡಿ, ನಾನು ಪಾನಿ ಹಾಕೊಂಡು ಹೆಂಗೆ ತಿಂತಾ ಇದ್ದೀನಿ. ಆ ಪುರಿ ಒಳಗಡೆ ಇರ್ತಲ್ಲ, ಅದನ್ನೆಲ್ಲ ಚೆಲ್ಬಿಟ್ಟು ಪಾನಿ ಹಾಕೊಂಡು ತಿಂತಾ ಇದ್ದೀನಿ. ನೋಡಿ, ಪಾನಿ ಹಾಕೋತೀನಿ, ಪಾನಿ ಹಾಕೊಂಡು ತಿಂತೀನಿ. ನಂಗೆ ಪಾನಿ ಅಂದರೆ ತುಂಬ ಇಷ್ಟ, ಅದಕ್ಕೆ ಪಾನಿ ಹಾಕೊಂಡು ತಿಂತೀನಿ.
ಜಾಸ್ತಿ ಹಾಕೋಬೇಡ, ತಿನ್ನೋಕ್ಕಾಗಲ್ಲ. ಅಯ್ಯೋ. ತೋರಿಸಿ ಮುಖನ. ಅದನ್ನ ಯಾವಾಗ ತಿಂತೀಯಾ?
ಇದು ಎಲ್ಲ ಪುರಿ ಖಾಲಿ ಆದ್ಮೇಲೆ. ಎಲ್ಲ ತಿಂದಾಯ್ತು ಫೈನಲಿ. ಆಮೇಲೆ ಪೂರಿ ಒಳಗಡೆ ಇದ್ದಿದ್ನ ಅದನ್ನೆಲ್ಲ ಚೆಲ್ಲಿ ಪಾನಿ ಹಾಕೊಂಡು ತಿಂದಾದ್ಮೇಲೆ ಇದನ್ನ ತಿಂತಾ ಇದ್ದೀನಿ ಫುಲ್ಲು ಲಾಸ್ಟಿಗೆ. ಫುಲ್ಲು ಎಲ್ಲ ತಿಂದಾದ್ಮೇಲೆ ಈಗ ಮನೆಗೆ ಹೊರಟುತ್ತಾ ಇದ್ದೀವಿ. ಈಗ ಹ್ಯಾಂಡ್ ವಾಶ್ ಮಾಡ್ಕೋಬೇಕು ಅಂತ ನಮ್ಮ ಅಮ್ಮಂಗೆ ಹೇಳ್ದೆ, ಇಲ್ಲಾಂದ್ರೆ ಹ್ಯಾಂಡ್ ವಾಶ್ ಮಾಡ್ಕೊಳ್ದಲ್ಲೇ ಹೋಗ್ಬಿಡ್ತಿದ್ದೆ. ಈಗ ಫೈನಲಿ ಪಾನಿಪುರಿ ಎಲ್ಲ ತಿಂದು ಮನೆಗೆ ಹೋಗ್ಬೇಕಿತ್ತು. ಮನೆಗೆ ಹೋಗಿದ ತಕ್ಷಣ ನನಗೆಲ್ಲ ಮುಖ ಎಲ್ಲ ಸ್ಯಾಡ್ ಆಗೋಯ್ತು. ಏ, ನಮ್ಮ ಅಪ್ಪ ಅಮ್ಮ ಎಲ್ಲೂ ಕರ್ಕೊಂಡು ಹೋಗಲ್ವಲ್ಲಪ್ಪ, ಈ ಪಾನಿಪುರಿ ತಿಂದು ಸುಮ್ಮನೆ ಮನೆಗೆ ಹೋಗ್ಬೇಕಲ್ಲಪ್ಪ ಅಂತ ಬೇಜಾರಾಗೋಯ್ತು. ಹಂಗೆ ಸೀಟ್ ಮೇಲೆ ಕೂತ್ಕೊಂಡು ಏನೋ ನೋಡ್ತಿದ್ದೆ ನಮ್ಮ.
ಏ, ಯಾಕೆ? ಯಾಕಮ್ಮ? ನೀನ್ ನಾಯಿ ಮರಿನಾ?
ಬೀಳುತ್ತೆ.
ಈ ಥರದ್ದು ಹಾಕ್ತಾರ? ಇದು ಕಾರ್ ತಗೋತೀಯಾ ಬಂದಾದ್ಮೇಲೆ? ಯಾವ್ದ್ಯಾವುದು?
ಹಂಗೆ ಎಲ್ಲ ಪಾನಿಪುರಿ ಎಲ್ಲ ತಿಂದಾದ್ಮೇಲೆ ಹಂಗೆ ನಮ್ಮ ನೀರ್ ಖಾಲಿ ಆಗಿತ್ತು ಮನೇಲಿ,
ಎಷ್ಟು? ಹ್ಞೂ ಹ್ಞೂ
ಇಲ್ಲ, ಐದು.
ನೀರ್ ತರಕ್ ಹೋಗಿದ್ದು.
ಹ್ಞೂ ಹ್ಞೂ.
ಅಲ್ಲಿ ಏನೋ ಬೋರ್ಡ್ ಮೇಲೆ ಏನೋ ಇತ್ತು, ಅದು ಓದಕ್ ಹೋದೆ ಏನೋ ಶಿವಲಿಂಗ ಅಂತ ಓದ್ಬಿಟ್ಟೆ. ಓದಕ್ ಬರ್ಲಿಲ್ಲ ಅಂದ್ರೂ ಹಂಗೆ ಓದ್ಬಿಟ್ಟೆ. ಆಮೇಲೆ ಓದಕ್ ಬರ್ಲಿಲ್ಲ ಅಂದ್ರೆ ನನ್ನ SSLC fail. ಅದಕ್ಕೆ ಅದೇನು ಆಮೇಲೆ ಆಮೇಲೆ ದಿನಸಿ ಅಂಗಡಿಗೆ ಹೋದ್ವಿ. ಅಲ್ಲಿ ಅಕ್ಕಿ ಹಿಟ್ಟು ಮತ್ತೆ ಪೇಸ್ಟ್ ತಗೊಂಡು ಆಮೇಲೆ ಫೈನಲಿ ಮನೆಗೆ ಬಂದು, ಮನೆಗೆ ಬಂದ್ಮೇಲೆ ಇವತ್ತು ಶುಕ್ರವಾರ ಅಲ್ವಾ, ಅದಕ್ಕೆ ಪೂಜೆ ಮಾಡಕ್ ಹೋಗ್ತಿದ್ದು. ಆಮೇಲೆ ಪೂಜೆ ಮಾಡಾದ್ಮೇಲೆ ನನ್ನ ಫ್ರೆಂಡು ಮುರಳಿ ಒಬ್ರು ಬಂದ್ರು. ಆಮೇಲೆ ಅವ್ರಿಗೆ ಮನೇಲಿ ಆಟಾಡಕ್ಕೆ ಯಾರೂ ಇಲ್ಲ, ಅದಕ್ಕೆ ನಮ್ಮ ಮನೆಗೆ ಬರ್ತಾರೆ ದಿನ ಆಟಾಡಕ್ಕೆ ನನ್ನ ಜೊತೆ. ಇವತ್ತೊಂದಿನ ಆಟ ಆಡ್ಬಿಟ್ಟು ಅವರು ಬೆಂಗಳೂರಿಗೆ ಹೋಗ್ತಾರೆ, ಅದಕ್ಕೆ ಅವ್ರ ಜೊತೆ ಆಟ ಆಡ್ತಿದ್ದೆ. ಪೂಜೆ ಎಲ್ಲ ಆದ್ಮೇಲೆ ಅವ್ರ ಜೊತೆ ಆಟ ಆಡಿದ್ಮೇಲೆ ಎದ್ದೆ ನಾನು. ಎದ್ದಾದ್ಮೇಲೆ ಆಟ ಆಡಿದೆ ಸ್ವಲ್ಪ ಹೊತ್ತು. ಸ್ವಲ್ಪ ಹೊತ್ತು ಆಟ ಆಡಿದ್ಮೇಲೆ ಸ್ವಲ್ಪ ಹೊತ್ತು ಆಟ ಆಡಿದೆ. ಆಮೇಲೆ ಊಟ ಮಾಡಿದೆ, ಮನಿಕೊಂಡೆ. ಇವತ್ತಿನ ಬ್ಲಾಗ್ ಮುಗೀತು. ಯಾರು ಇನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಟಾಟಾ. ನಿಮ್ಗಿನ್ನೂ ಯಾವ ಥರ ವಿಡಿಯೋಸ್ ಬೇಕು ಆ ಥರ ಹೇಳಿ, ನಾನು ಆ ಥರ ಮಾಡಿ ನಿಮಗೆ ಕಳಿಸ್ತೀನಿ. ಬಾಯ್.